ಆಬ್ಲಿಗೇಷನ್, ನಮ್ಮ ಒಂದು ಅನುಬಂಧ, ನಮ್ಮ ಒಂದು ಕರ್ತವ್ಯ, ನಮ್ಮ ಒಂದು ರಿಕ್ವೈರ್ಮೆಂಟ್ ಅನ್ನು ನಾನು ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಅಸೆಂಬಲ್ ರೋಡ್ ಮ್ಯಾಪ್ ಅಂದ್ರೆ ಜೋಡಿಸ್ಬೇಕು, ಮುಂದೆ ಆ ದಾರಿ ಹುಡುಕ್ಬೇಕು, ನಾನು ರೋಡ್ ಹಾಕೋಬೇಕು ನಾನು. ಅದ್ರ ಜೊತೆಗೆ ಲೆವರೇಜಸ್, ಲೆವರೇಜ್ ಅಂದ್ರೆ ಏನು? ಕೀ, ಒಂದು ಲಾಕ್ ಇರುತ್ತೆ, ಆ ಲೆವರೇಜ್ ಅಂತೀವಲ್ಲ, ಎಷ್ಟು ಲೆವರೇಜ್ ಇದೆ, ಲೆವರ್ ಅಂತೀವಲ್ಲ, five lever, seven lever, six lever ಅಂತೀವಲ್ಲ, ಆ ಲೆವರೇಜಸ್ ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಯಾವ ಕಷ್ಟಕ್ಕೆ ನಾನು ಯಾವ ಕೀ ಹಾಕಬೇಕು, ಅದು ಲೆವರೇಜ್, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಸೆಟ್ಸ್ ಡೈರೆಕ್ಷನ್ಸ್, ಆ ಗೋಲ್ ಇತ್ತಂದ್ರೆ ನಾವು ಯಾವ ಕಡೆ ಹೋಗ್ಬೇಕಂತ ಆಗುತ್ತೆ. ಮತ್ತು ಇಂಪ್ರೂವ್, ಇಂಪ್ರೂವ್ ಅಂದ್ರೆ ಏನು? I am to prove, I am to prove, that is improve. ಅರ್ಥ ಆಯ್ತಲ್ಲ? Yes, fine. Then next, enables at young age itself to find the purpose of life. Life ನ ಪರ್ಪಸ್ ಎಲ್ I F E ಅಂತ ನಾವು ಅರ್ಥ ಮಾಡಿಸ್ಕೊಂಡಿದ್ವಿ. ಅದ್ರ ಜೊತೆಗೆ F I L E ready ಆಗುತ್ತೆ. ಲೈಫ್ ಸರಿ ಆದ್ರೆ ಫೈಲ್ ಸರಿ ಆಗುತ್ತೆ. ಫೈಲ್ ಅಂದ್ರೆ it's represented ನನ್ನ ಒಂದು ಪ್ರತಿಬಿಂಬ. ನಾನು ಹೇಗೆ ಯಾರಾದ್ರೂ ಸತ್ರು ಅಂದ್ರೆ, ತೀರ್ಕೊಂಡು ಹೋದ್ರೆ ಎರಡೇ ಮಾತು ಬರುತ್ತೆ, ಎಷ್ಟು ಒಳ್ಳೆಯವರು. ಕೆಲವ್ರ ಬಗ್ಗೆ ಹೋದ್ರ ಮಾತುಗಳು ಬರಲ್ಲ. ಆ ಫೈಲ್ ಬೇಕಾ, ಈ ಫೈಲ್ ಬೇಕಾ, ನಮಗೆ ಅದನ್ನ ಅರ್ಥ ಮಾಡ್ಕೋಬೇಕು. ಅದನ್ನ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಏನು ಸಾಧನೆ ಮಾಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಥಮ್ಸ್ ಅಪ್ ಆಕ್ಟಿವ್, ಎಲ್ಲದರಲ್ಲಿ ನಮಗೆ ಒಂದು ಒಳ್ಳೆಯ ಉತ್ತಮವಾದ ನಾಗರಿಕರಾಗ್ಲಿಕ್ಕೆ ಬರುತ್ತೆ. ಅದ್ರ ಜೊತೆಗೆ ಅದೇ ನಮಗೆ ಟೀಚ್ ಮಾಡುತ್ತೆ. ಏನ್ ಟೀಚ್ ಮಾಡುತ್ತೆ, ಹೇಗಿರ್ಬೇಕು ಅನ್ನೋದನ್ನ ನಮಗೆ ಟೀಚ್ ಮಾಡುತ್ತೆ. ಸೊ ಅವೇರ್ನೆಸ್ ಕ್ರಿಯೇಟ್ ಮಾಡುತ್ತೆ. It increases aware awareness ಅಂದ್ರೆ ಏನು, ಏನು ಅನ್ನೋದು ಅದಕ್ಕೆ important. Strengths, weakness, opportunity and time bound. ಅದಕ್ಕೇಂತಾರೆ? ಸ್ವಾಟ್ ಅಂತಾರೆ, ಎಸ್ ಡಬ್ಲ್ಯೂ ಓ ಟಿ. ನನ್ನ ಸ್ಟ್ರೆಂತ್ ಏನು ಅರ್ಥ ಮಾಡ್ಕೋಬೇಕು, ನನಗೆ ಏನು ವೀಕ್ನೆಸ್ ಅಂದ್ರೆ ಏನು, ಕೊರತೆಗಳು ಏನಿದೆ ಅದು ಮತ್ತೆ ಇಂಪಾರ್ಟೆಂಟ್, ನಾನು ಅರ್ಥ ಮಾಡ್ಕೋಬೇಕು. ನನ್ನ ಸ್ಟ್ರೆಂತ್ ನ ಅರ್ಥ ಮಾಡ್ಕೊಂಡ್ರೆ, ಮಾಡ್ಕೊಳ್ದೆ ಹೋದ್ರೆ ಸುಧಾರಿಸಬಹುದು, ಅದನ್ನ ಶ್ರಮಿಸಬಹುದು. ನನ್ನ ವೀಕ್ನೆಸ್ ಗಳನ್ನ ನಾನು ಸುಧಾರಿಸ್ಕೊಳ್ಳಿಲ್ಲ ಅಂದ್ರೆ ನನ್ನಷ್ಟು ದಡ್ಡ ಯಾರಲ್ಲ. ನನ್ನ ವೀಕ್ನೆಸ್ ಗಳನ್ನ ನಾನು ಸರಿಯಾಗಿ ಮಾಡ್ಕೋಬೇಕು. ಅದ್ರ ಜೊತೆ ನನ್ನ ಅಪರ್ಚುನಿಟಿ ಏನು, ಬಂದಂತದ್ ಅವಕಾಶ ಅಂತ ಹೇಳಿದ್ವಲ್ಲ, ಅವಕಾಶನ ಸಾವಕಾಶ ಮಾಡ್ದನೆ ಮಾಡ್ಕೋಬೇಕು. ಅದಕ್ಕೆ ಒಂದು ಟೈಮ್ ಬೌಂಡ್ ಇರ್ಬೇಕು, ಅವಾಗೆ ಅದಕ್ಕೆ ಅರ್ಥ ಬರುತ್ತೆ. ಅಲ್ಲಿ ನೋಡಿ, ಇಲ್ಲಿ ಏನು ನರ್ಚರ್ಸ್ ಪಾಸಿಟಿವ್ ಎಕ್ಸ್ಪೀರಿಯನ್ಸ್. ನರ್ಚರ್ಸ್ ಅಂದ್ರೆ ಬೆಳವಣಿಗೆ, ನರ್ಚರ್ the child ಅಂತೀವಿ, ಮಗುವನ್ನ ಲಾಲನೆ ಪಾಲನೆ ಮಾಡಬೇಕು ಅಂತ ಇರುತ್ತಲ್ಲ. ಅದ್ರ ಜೊತೆಗೆ guide children to only smart goal. ಈಗ ನೋಡಿ, ಕೊನೆಗೆ ಇಲ್ಲಿ ಓದಿ ಗೋಲ್ ಸೆಟ್ಟಿಂಗ್. ಗೋಲ್ ಸೆಟ್ಟಿಂಗ್ ಹಿಂಗಿರ್ಬೇಕು, ಹೀಗಿರ್ಬೇಕು. ಅರ್ಥ ಆಯ್ತಾ? ಫಾಸ್ಟ್ ಆಯ್ತಾ? Yes sir, no? Yes. ಯಾವ್ದು ಕೇಸು ಕಷ್ಟ ಆಗ್ತಾ ಇದೆಯಾ ಅಂದ್ರೆ ಕೇಸ, ಅರ್ಥ ಆಗ್ತಾ ಇದೆ ಅಂದ್ರೆ ಕೇಸ ಅರ್ಥ ಆಗ್ತಾ? ವೆರಿ ನೈಸ್ ಮಾ, thank you. Okay, ಇದರಲ್ಲಿ ಒಂದು ಎರಡು ನಿಮಿಷ ಅಥವಾ ಎರಡರಿಂದ ಐದು ನಿಮಿಷ ನಾನು ಟೈಮ್ ಕೊಡ್ತೀನಿ. ಇದರಲ್ಲಿ ಏನಾದ್ರೂ ನಿಮಗೆ ಅರ್ಥ ಅಂದ್ರೆ ಹೇಳಿ. ಮುಂದಿನ ಒಂದು ಇಂಪಾರ್ಟೆಂಟು, ಇಷ್ಟೆಲ್ಲ ನಾವು ಈಗ ನಮ್ಮ ನಮ್ಮ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಂಡಿದ್ವಿ. ಆ ಪ್ಲಾಟ್ಫಾರ್ಮ್ ರೆಡಿ ಆದ್ಮೇಲೆ ಅಲ್ಲಿ ನಾನು ಹೇಗೆ ಇರಬೇಕು, ಯಾವ ರೀತಿ ನಾನು ನಡ್ಕೋಬೇಕು, ಅಲ್ಲಿ ನನ್ನ ಒಂದು ಆಕ್ಟ್ ಅನ್ನು ಶುರು ಮಾಡಬೇಕು, ನನ್ನ ಡ್ರಾಮಾ ಶುರು ಮಾಡಬೇಕು. ಆ ಡ್ರಾಮಾ ಜೀವನೇ ಒಂದು ಏನು, ಎಸ್, ರಣರಂಗನು ಅಂತಾರೆ. ಜೀವನೇ ಒಂದು ಆ ರಣರಂಗ. ಆ ರಣರಂಗದಲ್ಲಿ ಬಂದು ನಿಂತಿದ್ದೀನಿ. ಆ ರಣರಂಗದಲ್ಲಿ ಗೆದಿಬೇಕು ಅಂದ್ರೆ ನಾನು ಏನನ್ನು ಮಾಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ, ಆ ರೀತಿಯಿಂದ ನಾವು ಹೋದರೆ ನಾವು ಏನ್ ಮಾಡ್ಬೇಕು, ನಾವು ಯಾವ ರೀತಿ ಇರ್ಬೇಕು, ನಮ್ಮ ಸಾಧನೆಗೂ ನಮ್ಮ ಇಟ್ಕೊಂಡ ಗುರಿಗೂ ಮತ್ತು ಯಶಸ್ಸಿಗೂ ನಾವು ಹೋಗಿ ಮುಟ್ತೀವಿ. ಹಿಮಾಲಯ ಮುಟ್ಬೇಕು. ಮುಟ್ಟಿದ ಮೇಲೆ ಮುಂದೆ ಏನು ಅಂತ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಅಲ್ಲೇ ಇರ್ತೀವಿ. ಹತ್ತೋದು ಎಷ್ಟು ಜವಾಬ್ದಾರಿ ಇರುತ್ತೆ, ಇಳಿಬೇಕಾದ್ರೆ ಅದ್ರ ಹತ್ತು ಪಟ್ಟು ಜವಾಬ್ದಾರಿ ಇರುತ್ತೆ. ಇಳಿಯೋದಷ್ಟು ಸುಲಭ ಅಲ್ಲ. ನಾನು ಇಳಿಯೋದಂದ ತಕ್ಷಣ ನನಗೆ ಹೊಸದಾಗಿ ಹುಬ್ಳಿಗೆ ಬಂದಾಗ ಒಂದು ಆಶೆ ಆಯ್ತು. ಹೊಸದಾಗಿ ಬಂದಾಗ ನಾನು ಯಾರೋ ನಮ್ಮ ಫ್ರೆಂಡ್ ಮೀಟ್ ಮಾಡ್ಬೇಕಾಯ್ತು ಸರ್. ಮನೆಗೆ ಹೋದೆ, ಆ ಮಗು ಅವ್ರ ಮಗು ಹೊರಗಡೆ ಕುತ್ಕೊಂಡಿತ್ತು. ಅಪ್ಪಾಜಿ ಇದಾರೆ ಏನಪ್ಪ ಅಂದ್ರೆ ಇದಾರೆ, ಏನಿದ್ರು ಹೌದು ಮೇಲೆ ಇದಾರೆ, ಹೋಗ್ ಬರ್ತೀನಿ ಹೇಳ್ತೀನಿ. ನಾ ಆ ಮಗು ಹೇಳ್ತು ಇಂಥವ್ರು ಬಂದಿದಾರಂತ. ಆ ಮಗು ಬಂದು ನನಗೆ ಹೇಳ್ತು, ಕುತ್ಕೋಬೇಕಂತ್ರಿ ಅಪ್ಪಾಜಿ ಇಳಿಯಾಕ ಹತ್ಯಾರ ಅಂದ್ರು. ನನಗೆ ಅನ್ಸ್ತು ಇಳಿಬೇಕಾದ್ರೆ ಹತ್ಬೇಕು ಯಾಕಂದ್ರೆ ಇಳಿಯಾಕ ಹತ್ಯಾರ ಅಂದ್ರು. ಈ ಇಳಿಯೋದು ಹತ್ತೋದನ್ನ ಜೀವನದಲ್ಲಿ ಹುಬ್ಳಿನಲ್ಲಿ ಬಹಳ ಅರ್ಥ ಮಾಡ್ಕೊಂಡೆ ನಾನು ಆ ಒಂದು ಪದದಿಂದ. ಸೊ ಯಾವಾಗ ಗುರುತಾಗ್ತಂದ್ರೆ ಇಳಿಲಿಕ್ಕೂ ಅಷ್ಟು ಹುಷಾರಿರ್ಬೇಕು, ಹತ್ತೋದ್ರಲ್ಲಿ ಅಷ್ಟು ಹುಷಾರಿರ್ತೀವಿ ಅಷ್ಟೇ ಸಾಲದು, ಇಳಿಬೇಕು ಅಂದ್ರೆ ಅಷ್ಟೇ ಜೋಪಾನವಾಗಿರ್ಬೇಕು. ಸೊ ಇದನ್ನ ನಾವು ಅರ್ಥ ಮಾಡ್ತೀವಿ. ಇದರಲ್ಲಿ ಏನು ಬೇರೆ ಇಲ್ಲ. ಇಳಿಯೋದು ಏರೋದಂದ್ರೆ ಏರಿಳಿತಗಳು ಇರ್ತವೆ ಜೀವನದಲ್ಲಿ. ಆ ಏರಿಳಿತಗಳಿಗೆ ನಾನು ಜವಾಬ್ದಾರಿತವಾಗಿ ಹೇಗೆ ಸ್ಪಂದನೆ ಮಾಡ್ಬೇಕು, ಆ ಸ್ಪಂದನೆ ಮಾಡಿದ್ರೆ ನಾನು ಏನು ಆಗ್ತೀನಿ ಅನ್ನೋದು. ಸರ್ ನೋಡಿ ಡಿಸ್ಪ್ಲೇ ಸ್ವಲ್ಪ ಇದು ಮಾಡಿ ಸರ್. ಎಸ್, ಕನೆಕ್ಷನ್ ಬಂದಿದೆ ನೋಡಿ, ಸ್ವಲ್ಪ ಬರ್ತಲ್ಲ ಸರ್. ಓಕೆ, ಈಗ ಅರ್ಥ ಆಯ್ತಾ? ಅಂದ್ರೆ ನನ್ನದೇ ಆದ ಒಂದು ಗುರಿ ಇರ್ಬೇಕು. ಅವ್ರ ಗುರಿ ಬೇರೆ, ಇವ್ರ ಗುರಿ ಬೇರೆ, ಇವ್ರ ಗುರಿ ಬೇರೆ, ನನ್ನ ಗುರಿ. ಜೀವನದಲ್ಲಿ ಪ್ರಶ್ನೆಗಳು ಇರುತ್ತೆ, ಎಲ್ಲಾರ್ಗು ಇರುತ್ತೆ. ನನ್ನ ಪ್ರಶ್ನೆಗೆ ಉತ್ತರ ಬೇರೆ, ನನ್ನ ಪ್ರಶ್ನೆನೇ ಬೇರೆ, ಅಂದ್ಮೇಲೆ ಉತ್ತರನೇ ಬೇರೆ ಇರುತ್ತೆ. ಇದನ್ನ ಸಾಧಾರಣವಾಗಿ ನಾವು ಅರ್ಥ ಮಾಡ್ಕೋಬೇಕು.
ಸ್ಕೂಲ್ನಲ್ಲಿ ಕಲ್ತಂತಾಗೆ ಪರೀಕ್ಷೆಗೆ ಎಲ್ಲಾ ಪ- ವಿದ್ಯಾರ್ಥಿಗಳು ಒಂದೇ ಪ್ರಶ್ನೆ, ಉತ್ತರನು. ಆದರೆ ಲೈಫ್ನಲ್ಲಿ ಬೇರೆಯವ್ರಿಗೆ ಬೇರೆಯವರಿಗೆ ಪ್ರಶ್ನೆಗಳು ಬೇರೆ ಇರುತ್ತೆ, ಉತ್ತರನು ಬೇರೆ ಇರುತ್ತೆ. ಲೈಫ್ನಲ್ಲಿ ನಾವು ಬೇರೆಯವರ ಉತ್ತರವನ್ನು ಕಾಪಿ ಮಾಡಿದರೆ ಅವರ ಪ್ರಶ್ನೆಗೆ ಉತ್ತರ ಕೊಟ್ಟಿರ್ತೀವಿ, ನಾವು ಫೇಲ್ ಆಗ್ತೀವಿ. ಅರ್ಥ ಆಯ್ತೋ ಇಲ್ಲೋ? ಅದಕ್ಕೆ ನಮ್ಮ ನಮ್ಮ ಪ್ರಶ್ನೆಗಳನ್ನ ನಾವು ಜಾಗೃತವಾಗಿ ಅರ್ಥ ಮಾಡಿಕೊಂಡು ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಒಂದು ಜಾಣ್ಮೆ ಬೆಳೆಸ್ಕೋಬೇಕು. ಆ ಜಾಣ್ಮೆ ಯಾವಾಗ ಶುರು ಆಗುತ್ತೆ? A S K. A ಅಂದ್ರೇನು? ಅಟಿಟ್ಯೂಡ್. ಎಸ್ ಅಂದ್ರೆ ಸ್ಕಿಲ್ ಬೇಕು. ಕೊನೆಯದು Knowledge.
Knowledge.
ಇವು ಮೂರನ್ನು ಮನೆಗೆ ತಗೊಂಡೋಗಿ. ಏನೇನು?
Attitude, knowledge.
S, ತಗೊಂಡೋಗಿ ಏನ್ ಮಾಡ್ಬೇಕು ಮನೆಗೆ? ಮಿಕ್ಸಿಗೆ ಹಾಕಿ ಬಟನ್ ಹೊಡೀರಿ, ಏನಾಗುತ್ತೆ? ಗರ್ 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 ಅಂತ ಮೂರು ಕೂಡುತ್ತೆ. ಆ ಮೂರು ಕುಡಿ ಹೊರಗಡೆ ತಿರುಳು ಏನ್ ಬರುತ್ತೆ, ಆ ತಿರುಳು ಬೇರೆ ಏನಲ್ಲ, ವಿಸ್ಡಮ್. ಏನು? ಯಾಕಂದ್ರೆ ಬಹಳ ಜನ ನಾಲೆಡ್ಜ್ಗೂ ಮತ್ತು ವಿಸ್ಡಮ್ಗೂ ಬಹಳ ನಾವು ಮಿಸ್ಟೇಕ್ ಮಾಡ್ಕೊಂಡಿರ್ತೀವಿ. ನಾಲೆಡ್ಜ್ ವಿಸ್ಡಮ್ ಅನ್ಕೊಂಡ್ಬಿಟ್ಟಿರ್ತೀವಿ. No, knowledge is only data. Knowledge data. ಆ ಡೇಟಾವನ್ನು ಡಾಟಾವನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತ ನಮಗೆ ಅನುಕೂಲ ಕೊಡೋದೇ ವಿಸ್ಡಮ್. ಬಿಲ್ಲು ಉಂಟು, ಬಾಣ ಉಂಟು, ಬತ್ತಳಿಕೆ ಉಂಟು, ಬರೇ ಉಂಟು ನೋ. ಈ ಯಾವ ಬಾಣವನ್ನು ಯಾರಿಗೆ ಯಾವಾಗ ಎಷ್ಟು ಸಮಯದಲ್ಲಿ ಬಿಡಬೇಕನ್ನೋದೇ ವಿಸ್ಡಮ್. ಅರ್ಥ ಆಯ್ತು? ಈ ಬಾಣ, ಬಿಲ್ಲು, ಬತ್ತಳಿಕೆ, ಅಟಿಟ್ಯೂಡ್, ಸ್ಕಿಲ್ ಮತ್ತು ನಾಲೆಡ್ಜ್, ಈ ಮೂರನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಯಾವಾಗೆ ಯಾವ ವ್ಯಕ್ತಿಗೆ ಯಾವ ಒಂದು ಕಷ್ಟ ಪರಿಸ್ಥಿತಿಗೆ ಯಾವ ಬಾಣ ಬಿಡಬೇಕು ಅನ್ನೋ ಒಂದು ನಮಗೆ ಅನುಕೂಲ ಮಾಡುವಂತಹ ಸ್ಥಿತಿ ಬರುವಂತ ಒಂದು ಯೋಚನೆ ಯೋಜನೆಗಳು ಶುರುವಾಗುತ್ತೆ. ಅರ್ಥ ಆಯ್ತಾ? ಸೊ ಓಕೆ ಸರ್, ಇದು ನೋಡಿ ಡಿಸ್ಪ್ಲೇ. ಹಾ, ಏನು what next after tenth? Usually ಏನಾಗುತ್ತೆ? ಪಿ ಯು ಸಿ, ಆಮೇಲೆ polytechnic, I T I, paramedical, short term courses. ಇದೆಲ್ಲರಿಗೂ ಗೊತ್ತಿದೆಯಾ? ಇದು ರುಟೀನ್. ಏನು ಇದರಲ್ಲಿ ನಮಗೆ intermediate arts, commerce, science, but ಅದರಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಏನು ಬದಲಾವಣೆ ಆಗಿದೆ? Science, mathematics, physics, chemistry, biology, physics, chemistry, library science. ಬದಲಾವಣೆ ಏನಾಗಿದೆ? ಕಾಮರ್ಸ್ ಏನದು? ಎಸ್, Yes, civics, economics and commerce. ಇಲ್ಲಿ ಆರ್ಟ್ಸ್ ವಿಚಿತ್ರ, ಇದೇ ಬದಲಾವಣೆ. ಏನು ಆರ್ಟ್ಸ್ ನಲ್ಲಿ ಯಾವತ್ತಾದ್ರೂ ಮ್ಯಾಥಮೆಟಿಕ್ಸ್ ಕೇಳಿದ್ವಾ? ಮ್ಯಾಥಮೆಟಿಕ್ಸ್ ಕೋರ್ಸ್ ಶುರುವಾಗಿದೆ ಆರ್ಟ್ಸ್ ನಲ್ಲಿ. ಯಾಕಂದ್ರೆ ಸರ್ ನನಗೆ ಆರ್ಟ್ಸ್ ಬಹಳ ಇಷ್ಟ, ಸಾರಿ ಮ್ಯಾಥಮೆಟಿಕ್ಸ್ ಬಹಳ ಇಷ್ಟ ಸರ್, ಈ ಬಯಾಲಜಿ ಇದೆ ನೋಡಿ ಸರ್, ಹ್ಮ್ ಹ್ಮ್ ಅಂತ ಕೆಲವರಿಗೆ ಹಿಡಿಸಲ್ಲ. ಅಂಥವ್ರಿಗೆ ಅಲ್ಲೇ ನಾವು ಕಳಿಬೇಕಾ ಅಥವಾ ಏನಾದ್ರು ಮಾರ್ಗ ಹುಡುಕ್ಬೇಕಾ ಅನ್ನೋದಕ್ಕೆ ಅಲ್ಲಿ ಇನೋವೇಷನ್ ಆಗಿದೆ. ಅಂದ್ರೆ ಒಂದು ಹೊಸ ಒಂದು ದಾರಿ ತಂದಿದ್ದಾರೆ. ಅಲ್ಲಿ ನಮಗೆ mathematics, economics, civics, history, economics, civics ಇಷ್ಟೆಲ್ಲ ಬದಲಾವಣೆ ಆಗಿದೆ. ಇಲ್ಲೇ ಇರಬೇಕಾ ನಾನು, ನನಗೆ ಬೇಕಾದ ಒಂದು ಬದಲಾವಣೆ ಮಾಡ್ಕೋಬೇಕಾ ಅನ್ನೋದಕ್ಕೊಂದು ಬರುತ್ತೆ. ಇನ್ನು ಮುಂದೆ ಆಗುತ್ತೆ ಸಾಕಷ್ಟು ಸಾಕಷ್ಟು ಈ ಪರಿಸ್ಥಿತಿಗಳು ನೋಡ್ಕೊಂಡು ನೋಡ್ಕೊಂಡು ಅದು ಶುರು ಆಗುತ್ತೆ. ಅದ್ರ ಜೊತೆಗೆ ನೋಡಿ, beautician course, cosmetology, jewellery designing, fashion designing, photography. ಇದನ್ನು ಎಕ್ಸ್ಪ್ಲೈನ್ ಮಾಡ್ಬೇಕಾ? ಅರ್ಥ ಆಗುತ್ತಾ? ಬ್ಯೂಟಿಷಿಯನ್ ಇದು ಆ ಬ್ಯೂಟಿಷಿಯನ್ಗೆ ಏನೇನು ಬೇಕು, ಕಾಸ್ಮೆಟಿಕ್ಸ್ ಅಂತಾರಲ್ಲ, ಪೌಡ್ರು ಅದು ಇದು ಅದು, ಅದನ್ನ ಯಾವ ರೀತಿ ಇರಬೇಕು, ಯಾವ ವ್ಯಕ್ತಿಗೆ ಯಾವ ಶೇಡ್ ಅನ್ನ ಸೂಟ್ ಆಗುತ್ತೆ ಅಂತ ಕಲ್ಸ್ಕೊಡೋದೇ ಆ ಒಂದು ಸ್ಟಡಿ. ಅದ್ರ ಜೊತೆಗೆ ಜ್ಯುವೆಲರಿ ಡಿಸೈನಿಂಗ್, ಜ್ಯುವೆಲರಿ ಡಿಸೈನ್ ಅಲ್ಲಿ ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದೆ ಇವತ್ತು ಮೊದಲೇ ಸೂಕ್ಷ್ಮವಾಗಿ ಒಂದೊಂದು ಎಲ್ಲೆಲ್ಲಿ ಬೇಕಲ್ಲಿ ಹೇಳ್ತೀನಿ. ಮೊದಲಿನ ಒಂದು ಪದ್ಧತಿ ನಮ್ದು ಹೆಂಗಿತ್ತಂದ್ರೆ ದಪ್ಪ ದಪ್ಪ ಸರ ಹಾಕ್ಬೇಕು, that was the thinking. ಈಗ ಯೋಚನೆಗಳು ಬೇರೆ ಆಗಿದೆ. ನಾವು ನಾನು ಬಹಳ ಸೂಕ್ಷ್ಮ, ಸಣ್ಣದಿರ್ಬೇಕು ನನ್ನ ಚೈನು ಕೊಳ್ಳಲು ಆಗಿದೆ ಬದಲಾವಣೆ. ಆ ಬದಲಾವಣೆಯನ್ನು ನಾನು ಅರ್ಥ ಮಾಡಿಕೊಂಡು ಆ ಕಸ್ಟಮರ್ಗೆ ಬೇಕಾದಂತ ತಯಾರಿ ನಾನು ಹೇಗ್ ಮಾಡ್ಬೇಕು ಅನ್ನೋದನ್ನ ಕಲಿಯೋದಕ್ಕೆ ಅದು ಜ್ಯುವೆಲರಿ ಡಿಸೈನಿಂಗ್. ಓಕೆ, ಫ್ಯಾಷನ್, ಎರಡು ಫ್ಯಾಷನ್, ಒಂದು F A S H I O N, ಇನ್ನೊಂದು P A S S I O N. Fashion ಎಲ್ಲರಿಗೂ ಗೊತ್ತಿದೆ. P A S S I O N ಅಂದ್ರೇನು? ಅದು ಫ್ಯಾಷನ್, ಇದು ಫ್ಯಾಷನ್. ಇದು ಹೊರಗಿನ ಸೌಂದರ್ಯ, ಅದು ಒಳಗಿನ ಸೌಂದರ್ಯ. ಇವತ್ತು ಅಬ್ದುಲ್ ಕಲಾಂ ಅವ್ರನ್ನ ಒಂದ್ಸಲ ನೋಡಿದ್ರೆ ಇನ್ನೊಮ್ಮೆ ನೋಡ್ಬೇಕು ಅನ್ಸಲ್ಲ. ಅವರು ಪಾಠ ಮಾಡಿದ್ದನ್ನ, ಅವರು ಭಾಷಣ ಮಾಡಿದ್ದನ್ನ ನೋಡಿದ್ರೆ ಪದೇ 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 ಅವ್ರು ನೋಡ್ಬೇಕನ್ಸುತ್ತೆ. ಯಾವಾಗ ಒಳಗಿನ ಸೌಂದರ್ಯವನ್ನು ಅರ್ಥ ಮಾಡ್ಕೊಂಡ್ವಿ ನಾವು, ಹೌದಲ್ಲ? ಆ ಒಳಗಿನ ಸೌಂದರ್ಯ ಯಾವ ರೀತಿ ನಾವು ಮಾಡ್ಕೋಬೇಕು, ಆ ಇನ್ನೊಬ್ಬ ವ್ಯಕ್ತಿಯಲ್ಲಿರುವಂತಹ ಹೊರಗಿನ ಸೌಂದರ್ಯ ಒಳಗಿನ ಸೌಂದರ್ಯವನ್ನು ಕಂಡುಹಿಡಿಯುವಂತಹ ಶಕ್ತಿ, ಆ ಒಂದು ಕಲೆ ಫ್ಯಾಷನ್ ಡಿಸೈನಿಂಗ್ ನಲ್ಲಿ ಹೇಳ್ತಾರೆ. ಉಡುಪುಗಳೊಂದು ಒಂದೇ ಅಲ್ಲ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಕೋರ್ಸ್ ಸ್ಟಾರ್ಟ್ ಆಗಿದೆ. ಅದನ್ನ ನಾವು ಮಾಡ್ಕೋಬೇಕು. ಅದಕ್ಕೆ ಸಾಕಷ್ಟು ಇವತ್ತು ಡಿಮ್ಯಾಂಡ್ ಇದೆ. ಆ ಡಿಮ್ಯಾಂಡ್ ಅನ್ನು ನಾವು ಮಾಡ್ಕೋಬೇಕು.
ರೈಟ್. ಫೋಟೋಗ್ರಫಿ ಎಲ್ಲರಿಗೂ ಗೊತ್ತು. ಸೊ ಇಷ್ಟೆಲ್ಲ ಇದೆ. ಇಲ್ಲ ಪಾಲಿಟೆಕ್ನಿಕ್ ಮೂರು ವರ್ಷದ course, mechanical engineering, computer science, civil, triple E ಅಂದ್ರೇನು? ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಅಂಡ್ ಮೂರನೇ ಇ ಏನು? ಇಂಜಿನಿಯರಿಂಗ್. ಓಕೆ, ಅದು ಇದೆ. I T ಏನು? I T ಅಂದ್ರೆ ಇನ್ಫಾರ್ಮೇಶನ್ ಟೆಕ್ನಾಲಜಿ. ಇನ್ಫಾರ್ಮೇಶನ್ ಅಂದ್ರೆ ಏನು? ಇನ್ಫಾರ್ಮೇಶನ್ ಅಂದ್ರೆ ಏನು? ಹ? ಸಂದೇಶ, ಸಂವಹನೆ. ಅದನ್ನು ಯಾವ ರೀತಿಯಿಂದ ನಾನು ಈಜಿ ಮಾಡ್ಕೋಬೇಕು, ಅದನ್ನು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಳಿಸೋದಕ್ಕೆ transfer of information message from one place to other place is called information. ಹೌದಲ್ಲ? ಆ ಇನ್ಫಾರ್ಮೇಶನ್ ಯಾವ ರೀತಿ ಇರಬೇಕು ಅನ್ನೋದನ್ನ ನಾವು ಇನ್ಫಾರ್ಮೇಶನ್ ಟೆಕ್ನಾಲಜಿನಲ್ಲಿ ಕಲಿತೀವಿ. Automobile, electronics, communication, biotechnology, electrical engineering, chemical engineering, aeronautical. Aeronautical ಅಂದ್ರೆ ಏನು? ವಿಮಾನದಲ್ಲಿ ತಂತ್ರಜ್ಞಾನಗಳು ಹೇಗಿರ್ಬೇಕು, ನಾನು ಇವತ್ತು ಪೈಲಟ್ ಆಗ್ಬೇಕಂದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನ ಎರಡನ್ನೂ ಕಲ್ಸ್ಕೊಡ್ತಾರೆ ಅಲ್ಲಿ. ಇಂಜಿನಿಯರಿಂಗ್ ಕಲ್ಸ್ಕೊಡ್ತಾರೆ ಮತ್ತು ಡ್ರೈವಿಂಗ್ ಪೈಲಟ್ ಆಗೋದನ್ನು ಕಲ್ಸ್ಕೊಡ್ತಾರೆ. ಅಗ್ರಿಕಲ್ಚರ್ ಎಲ್ಲ ಗೊತ್ತಿದೆ. ಈ ಅಗ್ರಿಕಲ್ಚರ್ ಬಹಳ ನಾವು ಅರ್ಥ ಮಾಡ್ಕೋಬೇಕು, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಯಾವಾಗ ಅರ್ಥ ಮಾಡ್ಕೋತೀವಿ? ಫಸ್ಟ್ ನಾನು ಅಗ್ರಿ ಆಗ್ಬೇಕು. ನನ್ನ ಕಲ್ಚರ್ ಹೆಂಗಿರ್ಬೇಕು? ಅಗ್ರಿಕಲ್ಚರ್ ಆಗ್ಬೇಕು. ಅಗ್ರಿ ಕಲ್ಚರ್, ನಾನು ಏನು ಆಗ್ಬೇಕು ಅನ್ನೋದನ್ನ ಫಸ್ಟ್ ನಾನು ಅರ್ಥ ಮಾಡ್ಕೊಂಡ್ರೆ ನನ್ನ ಕಲ್ಚರು ಅಗ್ರಿಕಲ್ಚರ್ ಆಗುತ್ತೆ. ಅಗ್ರಿಕಲ್ಚರ್ ಅಂದ್ರೆ ಬರೇ ವ್ಯವಸಾಯ ಅಲ್ಲ, ಎರಡೂ ಅರ್ಥ ಇದೆ. Plus biomedical, architecture. Architecture ಅಂದ್ರೆ ಒಂದು ಕಟ್ಟಡವನ್ನು ಕಟ್ಟಬೇಕಾದ್ರೆ ಅದನ್ನ ಯಾವ ರೀತಿ ಪ್ಲಾನ್ ಮಾಡಬೇಕು. ಫಸ್ಟ್ ಒಂದು ಡ್ರಾಯಿಂಗ್ ಹಾಕ್ತಾರೆ, ಆ ಡ್ರಾಯಿಂಗ್ ಅನ್ನ ಮಾಡಿ ಅದರಂಗೆ ಕಟ್ಟಡಗಳನ್ನ ಶುರು ಮಾಡ್ತಾರೆ. ಅಲ್ಲಿ ನಾವು ಏನ್ ಕಲಿತೀವಿ? ಆರ್ಕಿಟೆಕ್ಚರ್. ಎಸ್. ಬಯೋಮೆಡಿಕಲ್. ಬಯೋಮೆಡಿಕಲ್ ಅಂದ್ರೆ ಅಲ್ಲಿ ಬಯಾಲಜಿ ಮತ್ತು ಮೆಡಿಕಲ್ ಎರಡು ಸೈನ್ಸ್ ಇರುತ್ತೆ. ಮರೈನ್ ಟೆಕ್ನಾಲಜಿ. ಮರೈನ್ ಟೆಕ್ನಾಲಜಿ ಅಂದ್ರೆ ಏನು? ಸಮುದ್ರದಲ್ಲಿ ಪ್ರಯಾಣ ಮಾಡಿ ಒಳಗಿರುವಂತ ಸಂಪತ್ತಿನ ಬಗ್ಗೆ ಅರ್ಥ ಮಾಡಿಕೊಂಡು ಅದರಿಂದ ಏನು ದೇಶಕ್ಕಾಗ್ಲಿ ಒಂದು ರಾಷ್ಟ್ರಕ್ಕಾಗ್ಲಿ ಏನೆಲ್ಲ ನಾವು ಸರಿ ಮಾಡಬಹುದು ಅನ್ನೋದನ್ನ ಕಲ್ಸೋಕೆ ಅದು ಒಂದು ಜ್ಞಾನ, ಅದು ಮೆರೈನ್ ಟೆಕ್ನಾಲಜಿ. ಲೆದರ್ ಟೆಕ್ನಾಲಜಿ ಗುರ್ತು, ಚರ್ಮದಿಂದ ಏನೇನು ಮಾಡ್ಬೋದು, ಟೆಕ್ಸ್ಟೈಲ್ ಬಟ್ಟೆಗಳನ್ನು ಯಾವ ವಿಭಿನ್ನವಾಗಿ ಏನು ಮಾಡಬಹುದು, ಪೆಟ್ರೋಲಿಯಂ ಟೆಕ್ನಾಲಜಿ, ಪೆಟ್ರೋಲಿಯಂನ ಏನೇನು ಮಾಡಬೇಕು ಅನ್ನೋದು. ಪ್ಲಾಸ್ಟಿಕ್ ಟೆಕ್ನಾಲಜಿ ಅಂದ್ರೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತಾರೆ. ಆಲ್ಟರ್ನೇಟಿವ್ ಏನು ಪ್ಲಾಸ್ಟಿಕ್ ಗೆ ಅನ್ನೋದನ್ನ ಇಲ್ಲಿ ಹೇಳ್ಕೊಡ್ತಾರೆ ಹೊರತು ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡುವಂತದ್ದು ಹೇಳ್ಕೊಡಲ್ಲ. That is a plastic technology. Rubber technology. ಇಷ್ಟೆಲ್ಲ ನನಗೆ ಕೋರ್ಸ್ಗಳು. ನಾನು ಇದರಲ್ಲಿ ಯಾವುದು ಬೇಕು, ನನಗೆ ಯಾವುದು ಹಿಡಿಸುತ್ತೆ ಅದನ್ನ ನಾನು ತಗೋಬೇಕು. ಅದ್ರ ಜೊತೆಗೆ I T I two years course. ಅದು I T ಐನಲ್ಲಿ ಏನಿದೆ, ಫಿಟ್ಟರು, ಕಂಪ್ಯೂಟರು, ಸಿವಿಲ್ ಅಂಡ್ ಮೆಕ್ಯಾನಿಕಲ್ನಲ್ಲಿ radio and T V, motor vehicle, diesel, marine, electrician, plumber, surveyor, electrical worker, machine tools, welder, fireman, cookery and paint technology. ಅದರಲ್ಲಿ ಯಾವ್ದಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಹೇಳಿ, ಮನಸ್ಸಲ್ಲಿ ಏನು ಇಟ್ಕೋಬೇಡಿ. ಎಲ್ಲರಿಗೂ ಎಲ್ಲ ಗೊತ್ತಿರ್ಬೇಕಂತ ಇಲ್ಲ, ಹೌದಾ? ಗುರ್ತಿಲ್ಲದನ್ನ ನಾವು ಹಾಗೆ ಇಟ್ಕೊಂಡ್ರೆ ನಾವು ಗುರ್ತು ಮಾಡ್ಕೊಳಕ್ಕಾಗಲ್ಲ. You should be open and transparent ಅಂತ ಹೇಳಿದ್ವಲ್ಲ, ನಾನು ಗೊತ್ತಿಲ್ಲದನ್ನ ಗೊತ್ತಿಲ್ಲ ಅಂತ ಹೇಳ್ಕೊಂಡ್ರೆ ಹೇಳ್ಕೊಡೋರಿಗೆ ಮನ್ಸು ಬರುತ್ತೆ, ನಾವು ತಿಳ್ಕೊಂತೀವಿ. ಇದರಲ್ಲಿ ಯಾವ್ದಾದ್ರೂ ನನಗೆ ಇದು ಅರ್ಥ ಆಗ್ತಾ ಇಲ್ಲ ಸರ್, ಇವಕ್ಕೆ ಟರ್ಮಿನಾಲಜಿ ಅಂತಾರೆ, ಇದು ಯಾವ್ದಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಹೇಳಿ. ಇದೆಲ್ಲ ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಕುಕ್ಕರಿ ಅಂದ್ರೆ ಏನು? ಪೇಂಟರ್ ಟೆಕ್ನಾಲಜಿಗಿಂತ ಮುಂಚೆ ಕುಕ್ಕರಿ ಅಂತ ಇರುತ್ತೆ. ಏನ್ ಕುಕ್ಕರಿ ಅಂದ್ರೆ? ಗಟ್ಟಿಗೆ ಹೇಳಿ ಅಮ್ಮ. ಶೆಫ್. ಮತ್ತೆ ಬೇರೆ ಏನಾದ್ರು ಕೂತ್ಕೊಳ್ಳಿ ಅಮ್ಮ. ಮತ್ತೆ ಯಾಕೆ ನನಗೆ ಗೊತ್ತಿಲ್ಲ ಅಂತ ಯಾಕೆ ಹೇಳಿಲ್ಲ? ನಾನು ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇಲ್ಲ, ನಿಮ್ಮ ಒಂದು ಥಿಂಕಿಂಗ್ ಅನ್ನ ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾವುದು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳೋದನ್ನ ಕಲಿಯೋಣ. ಯಾವುದು ಗೊತ್ತಿದೆ ಗೊತ್ತಿದೆ ಅಂತ ಹೇಳಿ ಘಂಟಾಘೋಷವಾಗಿ ಹೇಳಿ, ಎರಡನ್ನೂ ಘಂಟಾಘೋಷವಾಗಿ ಹೇಳಿ. ಯಾವುದು ಮನಸ್ಸಲ್ಲಿ ಇಟ್ಕೊಂಡ್ರೆ ಅಲ್ಲೇ ಇರ್ತೀವಿ. ಎ- ಎಲ್ಲಾ ಮಾಡಿ ಕೊನೆಗೆ ಏನಾಗುತ್ತೆ? ಎಲ್ಲಿಗೆ ಬಂತು ಸಂಗಯ್ಯ? ಅಲ್ಲಿಗೆ ಬಂತು. ಅದು ಆಗ್ಬಾರ್ದು ಜೀವನ, ಹೌದಾ? ಗೊತ್ತಿಲ್ಲದನ್ನ ಗುರ್ತು ಮಾಡ್ಕೊಳ್ಳಿ. ಅದಕ್ಕೆ ಹೇಳಿದ್ದು ಎ ಎಸ್ ಕೆ. ನಡವಳಿಕೆಗಳನ್ನ ಚೆನ್ನಾಗ್ ಮಾಡ್ಕೊಳ್ಳೋಣ, ಸ್ಕಿಲ್ಗಳನ್ನ ಚೆನ್ನಾಗ್ ಮಾಡ್ಕೊಳ್ಳೋಣ ಮತ್ತು ಸರಿ ಮೂರನ್ನು ಮಾಡ್ಕೋಬೇಕಂದ್ರೆ ಗೊತ್ತಿಲ್ಲದನ್ನ ತಿಳ್ಕೊಳ್ಳೋ ಒಂದು ಆಸಕ್ತಿ ಇರಬೇಕು. ಓಕೆ, ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಕೇಳ್ಕೊಂಡು ಮತ್ತೆ ಯಾರನ್ನ ಕೇಳ್ಕೋಬೇಕು? ಬಲ್ಲವರಿಂದ ತಿಳ್ಕೊಳ್ಳಿ, ಸೀನಿಯರ್ಸ್ ಕೇಳ್ಕೊಳ್ಳಿ. ಮನೆಗೆ ಅಜ್ಜಿ ಅಜ್ಜ ಇರ್ತಾರೆ, ಜ್ಞಾನ ಭಂಡಾರ ಅದು ಅಜ್ಜ ಅಜ್ಜಿಗಳು, ಅವರು ನಿಮಗೆ ಹೇಳ್ಕೊಡ್ತಾರೆ. ತಂದೆ ತಾಯಿಗಳು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಸೀನಿಯರ್ಸ್ ಇರ್ತಾರೆ, ಅವ್ರ ಹತ್ರ ಕೇಳ್ಕೊಳ್ಳಿ. ಇನ್ನು ಮುಂದೆ ಮಾಡಬೇಡಿ, ಸಂಕೋಚ ಪಟ್ಕೋಬೇಡಿ. ಸಂಕೋಚ ಪಟ್ಕೋಬಾರ್ದು. ಒಂದು ಕಲೀಲಿಕ್ಕೆ, ಒಂದೊಂದು ಊಟ ಮಾಡ್ಲಿಕ್ಕೆ ಯಾವತ್ತೂ ಸಂಕೋಚ ಪಟ್ಕೋಬಾರ್ದು. ಸಂಕೋಚ ಪಟ್ಕೊಂಡ್ಬಿಟ್ರೆ ಹಸಿವು ನಮಗೆ, ಹಸಿವು ಆಮೇಲೆ ಕಿತ್ತು ನಮ್ಮನ್ನ ಗೋಳಾಡ್ಸುತ್ತೆ. ಬೇಡ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಎಸ್, ಸಂಕೋಚ ಪಟ್ಕೋಬೇಕಾ ಬೇಡ? ಎಸ್. ಕುಕ್ರಿ ಅಂದ್ರೆ ಏನ್ ಹೇಳಿದ್ರಮ್ಮ? ಎಸ್, ಸ್ಟಾಪ್. ಅಂದ್ರೆ ಅಡಿಗೆ ಮಾಡೋರು ಅದು. ಅದ್ರ ಜೊತೆಗೆ ಈ ಕಂಟೈನರ್ಸ್ ಬರುತ್ತಲ್ಲ, ಏನು ವಿಧ ವಿಧ ವಿಧವಾದ ಕಂಟೈನರ್ಸ್, ಬಿಸಿ ಕುಕ್ರೀಸ್ ಕುಕ್ರೀಸ್ ಅಂತಾರೆ, ಹೌದಲ್ಲ? ಅದನ್ನ ನಾವು ಅಲ್ಲಿ ನಾವು ಕಲಿತೀವಿ. ಜೊತೆಗೆ ಅರ್ಥ ಆಯ್ತು? ಎಸ್, ಬೇರೆ ಏನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಕೇಳಿ ಪ್ಲೀಸ್. ಪ್ಲಂಬರ್ ಯಾರಾದ್ರೂ ಗೊತ್ತಿದ್ಯಾ? ಪ್ಲಂಬರ್ ಅಂದ್ರೆ ಹೇಳಿಮ್ಮ, ಯಾರಿಗಾದ್ರೂ ಗೊತ್ತಿದ್ಯಾ? ಹಾ, ಹೇಳಿಮ್ಮ. ಅದೇ ಏನು ಪ್ಲಂಬಿಂಗ್ ಅಂದ್ರೆ ಏನು ಹೇಳಿ. ಎಸ್, ಯಾವುದೇ ನಮ್ಮ ನೀರಿನ ಸಿಸ್ಟಮ್ ಆಗಲಿ, ನಮ್ಮ ಕ್ಲೀನಿಂಗ್ ಸಿಸ್ಟಮ್ ಆಗಲಿ, ಅದಕ್ಕೆ ಒಂದು ಹೊರಗಡೆ ಹೋಗುವಂತದ್ದು ಒಂದು, ಒಳಗಡೆ ಇರುವಂತ ಹೊಲಸನ್ನ ಹೊರಗಡೆ ತೆಗೆಯೋದು, ಒಳಗಡೆ ಇರುವಂತ ಒಳ್ಳೇದನ್ನ ಒಳಗೆ ತಗೊಂಡ್ಬರ್ದು, ಎರಡು ಆಗ್ಬೇಕು ನಮ್ಮ ಜೀವನದಲ್ಲಿ. ಅದು ಆಯ್ತು ಅಂದ್ರೆ ಕಂಟಿನ್ಯೂಸ್. ಅದಕ್ಕೆ ಏನ್ ಬೇಕು? ಪೈಪ್ ಕನೆಕ್ಷನ್ ಬೇಕು. ಆ ಪೈಪ್ ಕನೆಕ್ಷನ್ ಯಾವ ರೀತಿ ಎಲ್ಲಿ ಮಾಡಿ ಅದನ್ನು ಹೇಳಿದೆ ನಾನು ನಿಮ್ಗೆ. ಒಳಗೆ ಯಾವ್ದು ಬರಬೇಕು, ಹೊರಗೆ ಯಾವ್ದು ಬೇಕು. ಇನ್ಕಮ್ ಅಂಡ್ ಎರಡು important. Outcome is important in the life. ಬರೀ ಇನ್ಕಮ್ ಯಾವಾಗ ಬರುತ್ತೆ? ನಮ್ಮ ಔಟ್ಕಮ್ ಬಗ್ಗೆ ನಮಗೆ ಬಹಳ ಜಾಗೃತಿ ಇರಬೇಕು. ನಾನು ಇದೇ ಆಗ್ತೀನಿ, ಇದನ್ನೇ ಮಾಡ್ತೀನಿ ಅನ್ನೋದೇ ಔಟ್ಕಮ್. ಆ ಔಟ್ಕಮ್ ಸರಿ.